Friends, welcome back to Ramya Sachin YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಬಂದು ಮೊದಲು ತಲುಪುತ್ತೆ. ನಾನಿವತ್ತು ಚಟ್ನಿ ಪುಡಿನ ಮಾಡ್ತಾ ಇದ್ದೀನಿ. ನಮ್ಮ ಸ್ಟೈಲಲ್ಲಿ ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಈ ಚಟ್ನಿ ಪುಡಿ ರೆಸಿಪಿನ ಇವತ್ತಿನ ಲಾಗಲ್ಲಿ ಮಾಡ್ತಾಯಿದ್ದೀನಿ. ಬನ್ನಿ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇದು ಬಂದು ಒಂದು ಕಪ್ಪು, ಅರ್ಧ ಕಪ್ಪು ಕಡಲೆ ಬೇಳೆ, ಉದ್ದಿನಬೇಳೆ, ಶೇಂಗಾ ಬೀಜ, ಕಡಲೆಕಾಯಿ ಬೀಜ ಅಂತ ಕೂಡ ಅಂತಾರೆ, ಬಿಳಿ ಎಳ್ಳು, ಒಂದು ನಿಂಬೆಹಣ್ಣಷ್ಟು ಗಾತ್ರದ್ದು ಹುಣಸೆಹಣ್ಣು, ಮತ್ತು ಕೊಬ್ಬರಿ, ಮತ್ತು ಸ್ವಲ್ಪ ಬೆಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಎರಡೂ ಕೂಡ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆನ ಸೇರಿಸ್ಕೋಬೇಕಾಗತ್ತೆ. ಈಗ ಇದನ್ನೆಲ್ಲ ನಾನು ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಆದ ನಂತರ ಒಂದು ಪ್ಯಾನ್ ತಗೊಂಡು ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಡ್ರೈ ರೋಸ್ಟ್ ಮಾಡಿಕೊಂಡು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಮ ಹತ್ರ ಹೇಳ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹುಳುಳಿ ಖಾರ ಖಾರ, ಮತ್ತು ಉಪ್ಪು ಕೂಡ ಸೇರಿಸ್ಕೋಬೇಕು. ನಾನು ಉಪ್ಪಿಲ್ಲೇ ಲಾಸ್ಟಲ್ಲಿ ಮಿಕ್ಸಿಲಿ ಹಾಕಿ ಪುಡಿ ಮಾಡಬೇಕಾದ್ರೆ ಹಾಕಿ ಹಾಕ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನೀವು ಈ ರೀತಿ ಚಟ್ನಿ ಪುಡಿ ಮಾಡಿ ಇಟ್ಕೊಂಡ್ರೆ ಮಾರ್ನಿಂಗ್ ಬೆಳ ಬೆಳಗ್ಗೆನೇ ನಾಷ್ಟಕ್ಕೆ ಏನಾದರೂ ರೆಡಿ ಮಾಡಬೇಕಂದ್ರೆ ಬೇಗ ಆಗುತ್ತೆ, ಕ್ವಿಕ್ಕಾಗಿ ಮಾಡ್ಕೋಬೋದು. ದೋಸೆ, ಚಪಾತಿ, ರೊಟ್ಟಿ, ಇದರ ಜೊತೆಗೆ ಬಿಸಿ ತುಪ್ಪ ಸೇರಿಸ್ಕೊಂಡು ಇಡ್ಲಿ, ಅನ್ನ ಎಲ್ಲದಕ್ಕೂ ತೊಗೊಂಡು ತಿನ್ನಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನೋಡ್ಕೋತಾ ಇದ್ದೀರಲ್ಲ. ಈ ವಿಡಿಯೋಲಿ ಇನ್ನೊಂದು ಏನಾದರೂ ಹಾಕಬೇಕು ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಉತ್ತರ ಕರ್ನಾಟಕದ ಕಡೆ ಬೇರೆ ಥರ ಮಾಡ್ತಾರೆ, ನಾವು ಈ ಥರ ಮಾಡ್ತೀವಿ. ಲೋ ಫ್ಲೇಮಲ್ಲೇ ನಾನು ಕಡಲೆಬೇಳೆನ ಈಗ ಫಸ್ಟು ಡ್ರೈ ರೋಸ್ಟ್ ಮಾಡಲಿಕ್ಕೆ ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಕಂದು ಬಣ್ಣ ಬರೋಂಗೆ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದು ಮತ್ತು ಘಮ ಬರಬೇಕು, ಆ ಥರ ಹುರ್ಕೋಬೇಕಾಗುತ್ತೆ. ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರ ವೀಡಿಯೋಗಳನ್ನ ನೋಡಿ, ಎಲ್ಲರಿಗೂ ಧನ್ಯವಾದ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ನಾನು ಬಿಸಿಬೇಳೆಬಾತ್ ಪುಡಿ, ವಾಂಗಿಬಾತ್ ಪುಡಿ ಮತ್ತು ಪುಳಿಯೋಗರೆ ಪುಡಿ ಕೂಡ ನಾನು ಮಾಡಿ ಮನೆಯಲ್ಲಿ ಒಂದು ಗಾಜಿನ ಬಾಟ್ಲಲ್ಲಿ ಶೇಖರಣೆ ಮಾಡಿ ಇಟ್ಕೋತೀನಿ. ಆರು ತಿಂಗಳವರೆಗೂ ಕೆಡದೇ ಇಡಬೇಕು ಅಂತ ನಾನು ಎಲ್ಲ ಪುಡಿಗಳನ್ನ ಮಾಡ್ಕೊಂಡು ಇಟ್ಕೋತೀನಿ. ಅಂಗಡಿಗಳಲ್ಲಿ ತುಂಬಾ ಕಡಿಮೆ ಪುಡಿ ಇರುತ್ತೆ ಪ್ಯಾಕೆಟಲ್ಲಿ, ಅದೆಷ್ಟು ಪ್ಯಾಕೆಟ್ ತಂದು ಹಾಕಿದ್ರೂ ಆಗೋದಿಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಮಾಡ್ಕೋತೀನಿ. ಇವಾಗ ನಾನು ಉದ್ದಿನ ಬೇಳೆನ ಹಾಕ್ಕೊಂಡು ಹಾಗೆ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ.
ಒಂದು ಕಪ್ ಅಳತೆ ಮಾಡ್ಕೊಂಡು ಇಟ್ಕೊಳ್ಳಿ. ಸೇಮು ಕಡಲೆಬೇಳೆ ಉದ್ದಿನಬೇಳೆ ಎರಡು ಸೇಮ್ ಹಾಕ್ಕೊಳ್ಳಿ. ಎಳ್ಳು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಖಾರದ ಪುಡಿ ಮತ್ತು ನೀವು ಯಾವ ರೀತಿ ಖಾರ ಬೇಕೋ ಆ ಥರ ಖಾರ ಹಾಕ್ಕೋಬೇಕು. ಇದು ಈಗ ಚೆನ್ನಾಗಿ ಹುರಿದಿದೆ ನೋಡಿ, ಈ ಥರ ಕಲರ್ ಬಂದಿದೆ. ವೈಟ್ ಇತ್ತು ಉದ್ದಿನಬೇಳೆ. ನಾನು ಎಲ್ಲನೂ ಹುರ್ಕೊಳ್ತಾ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇವಾಗ ಕಡಲೆ ಬೀಜನ ಹುರಿದು ಇಟ್ಕೋಬೇಕು. ಕಡಲೆ ಬೀಜ ಕೂಡ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರಲ್ಲ, ಇದು ಚೆನ್ನಾಗಿ ಬೆಂದರೆ ಟೇಸ್ಟಿಯಾಗಿರುತ್ತೆ ಚಟ್ನಿ ಪುಡಿ. ಬರೀ ಶೇಂಗಾ ಚಟ್ನಿ ಮಾಡಿದ್ರು ಪುಡಿ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಕೊಬ್ಬರಿ ಎಲ್ಲ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಇದಾಗಿ ಬಂದಿರುತ್ತೆ. ನಮ್ಮ ಕಡೆ ಊರಲ್ಲಿ ಹೊಲದಲ್ಲೆಲ್ಲನೂ ಕಡಲೆ ಬೀಜನ ಬೆಳಿತೀವಿ, ಅದು ತುಂಬ ರುಚಿ ಇರುತ್ತೆ. ಅಂಗಡಿದಾದರೆ ಸ್ವಲ್ಪ ರುಚಿ ಕಡಿಮೆ ಇರುತ್ತೆ, ದಪ್ಪ ದಪ್ಪ ಕಾಳಿರುತ್ತೆ, ಬಟ್ ರುಚಿ ಕಡಿಮೆ ಇರುತ್ತೆ. ಇದು ಚೆನ್ನಾಗಿ ಹುರಿದು ಈಗ ರೆಡಿಯಾಗಿದೆ. ಇದು ನಾನು ಸೈಡ್ ಸಪ್ರೇಟಾಗಿ ಇಟ್ಕೋತೀನಿ, ಯಾಕಂದರೆ ಇದನ್ನು ಸಿಪ್ಪೆ ಎಲ್ಲ ಬಿಡಿಸ್ಬೇಕಾಗತ್ತೆ. ಈ ಸಿಪ್ಪೆ ಎಲ್ಲ ಬಿಡಿಸಿ ಒಂದು ಪ್ಲೇಟಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಇವಾಗ ಎಳ್ಳು ಕೂಡ ಹಾಕ್ಕೊಂಡು, ಇದು ಬಿಳಿ ಎಳ್ಳು, ಹಾಗಾಗಿ ಸ್ವಲ್ಪ ಹುರ್ಕೊಳ್ಳೋಣ. ಮತ್ತು ಅದಕ್ಕೆ ಸ್ವಲ್ಪ ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ನೀವು ಜೀರಿಗೆ ಬೇಕಿಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದು ಸಣ್ಣ ಹುರಿಲಿ ಚಟಪಟ ಚಟಪಟ ಅಂತ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಅದು ಬಾಯಿ ಬಿಡಬೇಕು ಎಳ್ಳು, ಆಗ ಚೆನ್ನಾಗಿ ಹುರಿದಿರುತ್ತೆ. ಇವಾಗ ಇದು ಕೂಡ ರೆಡಿ ಆಯಿತು. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡು ಕೂಡ ಹಾಕ್ಕೊಂಡು ಖಾರದ ಮೆಣಸಿನ್ಕಾಯಿ ಸೇರಿಸ್ಕೊಂಡು ಸ್ವಲ್ಪ ಘಾಟ್ ಬರುತ್ತೆ, ಹಾಗಾಗಿ ಸ್ವಲ್ಪ ಕಡಿಮೆ ಉರಿಲಿ ಹುರ್ಕೋತಾ ಇದ್ದೀನಿ. ಇಲ್ಲಾಂದರೆ ಮೆತ್ತಗಾದರೆ ಮಿಕ್ಸಿಗೆ ಚೆನ್ನಾಗಿ ಪುಡಿ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಅದು ಮುರ ಮುರ ಅಂತ ಇದ್ದರೆ ಅದು ಮಿಕ್ಸಿಲಿ ಸೇರಿ ಪುಡಿ ಆಗುತ್ತೆ ಚೆನ್ನಾಗಿಲ್ಲ ಅಂದರೆ ಪುಡಿ ಆಗೋದಿಲ್ಲ ಅದು. ಹಾಗಾಗಿ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಅದಾದ ನಂತರ ನಾನು ಒಂದು ಒಂದು ಕೊಬ್ಬರಿಲಿ ಅರ್ಧ ಹಾಕ್ತಾಯಿದ್ದೀನಿ. ಹಾಕ್ಕೊಳ್ತಾ ಇದನ್ನು ಸ್ವಲ್ಪ ಬೇಯಿಸ್ಕೊ ಹುರ್ಕೋತಾ ಇದ್ದೀನಿ.
ಸ್ವಲ್ಪ ಡ್ರೈ ಮಾಡಿಕೊಂಡ್ರೆ ಸಾಕು. ಚೆನ್ನಾಗಿ ಒಣಗಿತ್ತು ಇದು ಕೊಬ್ಬರಿ. ಒಣಗಿರೋ ಕೊಬ್ಬರಿ ಹಾಕ್ಕೊಳ್ಳಿ, ಕಾಯೆಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ, ಅದು ತುಂಬ ದಿನ ಇಟ್ಟು ತಿನ್ನಬೇಕಲ್ವ, ಹಾಗಾಗಿ ಕೊಬ್ಬರಿ ಚೆನ್ನಾಗಿ ಒಣಗಿರೋ ಕೊಬ್ಬರಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಾದ ನಂತರ ಒಂದು ನಿಂಬೆಹಣ್ಣಷ್ಟು ಗಾತ್ರದ ಹುಣಸೆಹಣ್ಣು ತೊಗೊಂಡಿದ್ದೆ. ಹುಣಸೆಹಣ್ಣನ್ನ ನಾನು ಇದಕ್ಕೆ ಸ್ವಲ್ಪ ಹಂಗೆ ಬಿಸಿ ಮಾಡಿ ಹಾಕೋತಾ ಇದ್ದೀನಿ. ನೋಡಿ, ಇದಕ್ಕೆ ನಾನೀಗ ಕರಿಬೇವು ಸೊಪ್ಪನ್ನ ಹಾಕೋತಾ ಇದ್ದೀನಿ. ಇನ್ನು ಧಾರಾಳವಾಗಿ ಹಾಕಿ ಕರಿಬೇವು ಸೊಪ್ಪನ್ನ, ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ಮತ್ತು ಎರಡು ಗಡ್ಡೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೆ, ಸಿಪ್ಪೆ ಸ್ವಲ್ಪ ತೆಗೆದು ಇಟ್ಟಿದ್ದೀನಿ. ಮತ್ತು ಇದೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ತಣ್ಣಗಾದಮೇಲೆ ಇದೆಲ್ಲ ಮಿಕ್ಸಿಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ಪುಡಿ ಮಾಡಿ ಇಟ್ಕೋತೀನಿ. ಕಡಲೆ ಬೀಜ ಸಿಪ್ಪೆ ತೆಗೆದು ಇಟ್ಟಿದ್ದೆ, ರೆಡಿಯಾಗಿತ್ತು ಅದು. ಮತ್ತು ನಾನು ಬರೀ ಮೆಣಸಿನ್ಕಾಯಿನೇ ಫಸ್ಟ್ ಹಾಕ್ಕೊಂಡಿದ್ದೆ, ಯಾಕಂದರೆ ಪುಡಿ ಆಗೋದಿಲ್ಲ ಅಂತ ನನಗೆ ಇದಾಗಿತ್ತು. ಅದಕ್ಕೆ ನಾನು ಪುಡಿ ಮಾಡಲಿಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲ ಏನಿದೆ ಅದೆಲ್ಲ ಈ ರೀತಿ ನೋಡಿ, ಈ ಥರ ಫೈನ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಆದ ನಂತರ ನೋಡಿ, ಮಿಕ್ಸ್ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಚಟ್ನಿ ಪುಡಿ ರೆಡಿ ಆಯಿತು. ಇವಾಗ ನಾನು ಇದಕ್ಕೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ತುಂಬಾ ಚೆನ್ನಾಗಿ ಬಂದಿತ್ತು. ಕ್ರಿಸ್ ಒಂಥರ ಕಡಲೆಬೇಳೆ ಎಲ್ಲ ಆವಾಗ ಆವಾಗ ಬಾಯಿಗೆ ಸಿಕ್ತಿತ್ತು. ಲಾಸ್ಟಲ್ಲಿ ಖಾರ ಕಾಣಿಸ್ತಾ ಇತ್ತು. ಹಾಗಿದ್ರೆ ಚೆನ್ನಾಗಿರುತ್ತೆ. ನನ್ನ ಮಗನಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಸ್ಕೂಲಲ್ಲೂ ಕೇಳ್ತಾರೆ, ಬಾಕ್ಸಿಗೆ ಹಾಕ್ಕೊಡು ಅಂತ ಕೇಳ್ತಾನೆ. ಹಾಗಾಗಿ ನಾನಿದು ಯಾವಾಗಲೂ ಮಾಡಿ ಇಟ್ಕೊಂಡೇ ಇರ್ತೀನಿ. ನೋಡಿ, ಸ್ವಲ್ಪ ಕಲರ್ ಡಿಮ್ ಕಾಣ್ತಾ ಇದೆ. ಸ್ವಲ್ಪ ಬ್ಯಾಡಿಗೆ ಹಳೇದಿತ್ತು, ಅದಕ್ಕೆ ಬಾ ಬ್ಯಾಡಿಗೆ ಮೆಣಸಿನ್ಕಾಯಿ ಕಲರ್ ಕಾಣ್ತಾ ಇಲ್ಲ. ನೋಡ್ತಾ ಇದ್ದೀರಲ್ಲ, ಇವಾಗ ರೆಡಿಯಾಗಿದೆ. ಒಂದು ಪ್ಲೇಟಿಗೆ ಹಾಕ್ಕೊಂಡು ಇಟ್ಟಿದ್ದೀನಿ. ಎಲ್ಲ ಮಿಕ್ಸ್ ಆದ ನಂತರ ಈ ರೀತಿ ಕಾಣ್ತಾ ಇದೆ. ಅದಕ್ಕೆ ಅಲಂಕಾರಕ್ಕೆ ಅಂತ ಕರಿಬೇವು ಸೊಪ್ಪು ಹಾಕಿ ಒಂದು ಫೋಟೋ ತಗೊಂಡು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಇನ್ನು ಮುಂದೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ, ನನ್ನ ವೀಡಿಯೋನ ಎಲ್ಲ ವಾಚ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಮತ್ತು ಏನಾದರೂ ನಾನು ಮಿಸ್ಟೇಕ್ ಮಾಡಿ ಬಿಟ್ಟಿದ್ದರೆ, ಏನಾದರೂ ಐಟಮ್ಸ್ನ ಹಾಕಬೇಕು ಅಂತ ಇದ್ದರೆ ನೀವು ನನಗೆ ಈ ಥರ ಇನ್ನೊಂದು ಹಾಕಬೇಕಿತ್ತು ಅಂತ ಮೆಸೇಜ್ ಮಾಡಿ, ನನ್ನ ಮೆಸೇಜ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Have a nice day. Bye.